siddaramaiah ಕಾಂಗ್ರೆಸ್ಸಿನ ಅತೃಪ್ತ ನಾಯಕರ ನಾಯಕ ಎಂದು ಹೇಳಿದ್ದ eshwarappa ಹೇಳಿಕೆಗೆ ಮಾಜಿ ಸಿಎಂ siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಬದಾಮಿಯಲ್ಲಿ ಪ್ರತಿಕ್ರಿಯಿಸಿರುವಂತಹ ಸಿದ್ದು, ನನಗೆ ಅತೃಪ್ತಿ ಇಲ್ಲ, ಈಶ್ವರಪ್ಪನಿಗೆ ಪೂರ್ತಿ ಅತೃಪ್ತಿ ಇದೆ ಎಂದಿದ್ದಾರೆ. ನನಗೆ ಸಿಎಂ ಹುದ್ದೆ ಸಿಕ್ಕಾಗಿದೆ, ನಾನು 5 ವರ್ಷ ಸಿಎಂ ಆಗಿದ್ದೇನೆ, ಅಧಿಕಾರ ಇಲ್ಲದವರಿಗೆ ಅತೃಪ್ತಿ ಇರುತ್ತೆ ಅಂತ eshwarappa ಅವರ ಕಾಲೆಳೆದಿದ್ದಾರೆ. ಅಲ್ಲದೆ ಈಶ್ವರಪ್ಪನಿಗೆ ಮೆದುಳು ಇಲ್ಲ, ಆತನಿಗೆ ಬುದ್ಧಿ ಕಮ್ಮಿ ಅಂತ ಕೂಡ ವ್ಯಂಗ್ಯವಾಡಿದ್ದಾರೆ.
ಚಾಮುಂಡೇಶ್ವರಿಲಿನಂತ ಉರಿ ಇದೆಯಲ್ಲ, ಆ ಉರಿ ತಡ್ಕೊಳಕ್ ಅವ್ರಿಗೆ ಇನ್ನೂ ಆಗ್ತಿಲ್ಲ. ತೃಪ್ತ ಆತ್ಮಗಳ ನಾಯಕ siddaramaiah. ಚಾಮುಂಡೇಶ್ವರಿಲಿನಂತ ಉರಿ ಇದೆಯಲ್ಲ, ಆ ಉರಿ ತಡ್ಕೊಳಕ್ ಅವ್ರಿಗೆ ಇನ್ನೂ ಆಗ್ತಿಲ್ಲ. ತೃಪ್ತ ಆತ್ಮಗಳ ನಾಯಕ siddaramaiah. ಚಾಮುಂಡೇಶ್ವರಿಲಿನಂತ ಉರಿ ಇದೆಯಲ್ಲ, ಆ ಉರಿ ತಡ್ಕೊಳಕ್ ಅವ್ರಿಗೆ ಇನ್ನೂ ಆಗ್ತಿಲ್ಲ. ತೃಪ್ತ ಆತ್ಮಗಳ ನಾಯಕ siddaramaiah.
eshwarappa ಇದಾರಲ್ಲ, ಈ ಪೂರ ತೃಪ್ತಿ ಇರೋದು ಅವ್ರಿಗೆ, ನನಗಲ್ಲ. ಅತೃಪ್ತಿ ಇರೋದು ಯಾರಿಗೆ? ಅಧಿಕಾರದಲ್ಲಿ ಇಲ್ಲದವ್ರಿಗೆ. ನಾನು ಅಧಿಕಾರ ಬಂತ ಆಯ್ತಲ್ಲ ನನಗೆ. ಚೀಫ್ ಮಿನಿಸ್ಟರ್ಗೆ, ರಾಜ್ಯದಲ್ಲಿ ಚೀಫ್ ಮಿನಿಸ್ಟರ್ಗಿಂತ ದೊಡ್ಡ ಹುದ್ದೆ ಇದೆಯಾ? ನಂಗೆ ಸಿಕ್ಕಾಯ್ತು, ನಾನು ಯಾಕೆ ತೃಪ್ತಿ ಆಗ್ಲಿ?
ಮತ್ತೆ ಸಿಎಂ ಆಗ್ಬೇಕು ಅನ್ನೋ ನಿಟ್ಟಿನೊಳಗಡೆ
ನಾನ್ ನೋಡಪ್ಪ, ನನ್ನ ಜೀವನದಲ್ಲಿ ಯಾವತ್ತೂ ಅಧಿಕಾರದ ಹಿಂದ್ಗಡೆ ಹೋಗಿಲ್ಲ. eshwarappa ಇದಾರಲ್ಲ, ಮಿದುಳೇ ಇಲ್ಲ ಅವ್ರಿಗೆ, ಬುದ್ಧಿ ಕಮ್ಮಿ, ಅದು ಏನೆಲ್ಲ ಮಾತಾಡ್ತಾರೆ. eshwarappa ಇದಾರಲ್ಲ, ಈ ಪೂರ ತೃಪ್ತಿ ಇರೋದು ಅವ್ರಿಗೆ, ನನಗಲ್ಲ. ಅತೃಪ್ತಿ ಇರೋದು ಯಾರಿಗೆ?
ಸೊ ಬೆಂಗಳೂರಿನಲ್ಲಿ ಹೊಸ ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ಟೈಟ್ ಸೆಕ್ಯೂರಿಟಿಯನ್ನ ಮಾಡಲಾಗ್ತಾ ಇದೆ. ಎಂಜಿ ರೋಡ್, ಬ್ರಿಗೇಡ್ ರೋಡ್ ಸೇರಿದಂತೆ ಎಲ್ಲೆಡೆ ಕೂಡ ಬಿಗಿ ಭದ್ರತೆಯನ್ನ ಏರ್ಪಡಿಸಲಾಗ್ತಾ ಇದೆ. ಒಬ್ಬರು ಡಿಜಿಪಿ, 5 ಐಜಿಪಿ, 15 ಜನ ಡಿಸಿಪಿ, 45 ಎಸಿಪಿಗಳು, ಹಾಗೆ 220 ಜನ ಇನ್ಸ್ಪೆಕ್ಟರ್ಸ್, 430 ಎಸ್ಐಗಳನ್ನ ನಿಯೋಜನೆ ಮಾಡಲಾಗ್ತಾ ಇದೆ. ಹಾಗೆ 10,000 ಜನ ಪೇದೆಗಳು, ಹಾಗೆ ಗರುಡ ಪಡೆ, 15 ವಾಟರ್ ಜೆಟ್ಗಳು, 50 ಕೆಎಸ್ಆರ್ಪಿ ತುಕಡಿ, 30 ಸಿಎಆರ್ ತುಕಡಿಗಳನ್ನ ನಿಯೋಜನೆ ಮಾಡಲಾಗ್ತಾ ಇದೆ. ಅದರ ಜೊತೆ ಜೊತೆಗೆ 1,500 ಜನ ಹೋಮ್ ಗಾರ್ಡ್ಸ್, 1,000 ಜನ civil defence, 4 drone camera, 300 high intensity CCTV, 4 drone camera, 15 watch tower, 4 LED ಸ್ಕ್ರೀನ್ಗಳು. December 31ರ ರಾತ್ರಿ 5 ಗಂಟೆಗಳ ಮೇಲೆ ಇಲ್ಲಿ ಪ್ರಮುಖವಾಗಿ ಸಂಚಾರವನ್ನ ನಿಷೇಧ ಮಾಡಲಾಗಿದೆ. MG road, brigade road ನಲ್ಲಿ ಸಂಚಾರವನ್ನ ನಿರ್ಬಂಧ ಮಾಡಲಾಗ್ತಾ ಇರುವಂತದ್ದು. ಬೆಂಗಳೂರು ಪೊಲೀಸ್ ಆಯುಕ್ತ ಸುನಿಲ್ ಕುಮಾರ್ ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಹೊಸ ವರ್ಷಾಚರಣೆ ಅಂದ್ರೆ ಜೋರಾಗಿರುತ್ತೆ. ಸೊ ಹೀಗಾಗಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಪೊಲೀಸ್ ಕಮಿಷನರ್ ಸುನಿಲ್ ಕುಮಾರ್ ಅವರು ಎಲ್ಲಾ ರೀತಿಯಾದಂತಹ ಟೈಟ್ ಸೆಕ್ಯೂರಿಟಿಯನ್ನ ಏರ್ಪಡಿಸಿದ್ದಾರೆ.
ನಗರದ ಪ್ರಮುಖ ಸ್ಥಳಗಳಾದಂಥ MG Road, Brigade Road, Church Street, Indiranagar 100 feet road, Koramangala Jyothi Nivas College Road, Sony World, Marathahalli, White Fields, ಇನ್ನು ನಮ್ಮ ಓರಿಯನ್ ಮಾಲ್ ಇನ್ ನಾರ್ತ್, ಸಾಕಷ್ಟು ಕಡೆಗಳಲ್ಲಿ ಈ ಹೊಸ ವರ್ಷಾಚರಣೆ ಬಗ್ಗೆ ಸಾವಿರಾರು ಸಂಖ್ಯೆಗಳಲ್ಲಿ ಸೇರಿಕೊಂಡು ಒಂದು ಹೊಸ ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ. ಅದಕ್ಕಾಗಿ ಸಾಯಂಕಾಲದಿಂದ ಜನನಿಬಿಡ ಪ್ರದೇಶಗಳಲ್ಲಿ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರುವುದರಿಂದ ಇದಕ್ಕೆ ಒಂದು ವಿಶೇಷ ಬಂದೋಬಸ್ತ್ ವ್ಯವಸ್ಥೆಯನ್ನು ಪ್ರತಿ ವರ್ಷ ಬೆಂಗಳೂರು ನಗರ ಪೊಲೀಸರು ಮಾಡ್ತಾ ಇದ್ದೀವಿ. ಈ ಮುಂಬರುವ 31ನೇ ತಾರೀಕು ಸಹ ನಾವು ಈ ಬಂದೋಬಸ್ತ್ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಅದಕ್ಕಾಗಿ 5 ಜನ ಅಪರ ಪೊಲೀಸು ಆಯುಕ್ತರುಗಳು, ಒಂದು ಜಂಟಿ ಪೊಲೀಸ್ ಆಯುಕ್ತರು, 15 ಜನ ಉಪ ಪೊಲೀಸ್ ಆಯುಕ್ತರು DCPs, 45 ಜನ ACPs, 220 inspectors, 430 sub inspectors, 800 ASIs, 10,000 policeman along with 1500 home guards, 1000 civil defence personnel, ಒಂದು 50 KSRP ತುಕಡಿಗಳು, 30 CR ತುಕಡಿಗಳು, ನಮ್ಮ QRT, ಆಮೇಲೆ ಗರುಡ ಫೋರ್ಸ್, ಇಷ್ಟೆಲ್ಲ ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಆಯಕಟ್ಟಿನ ಪ್ರದೇಶಗಳಲ್ಲಿ ಈ ಒಂದು ಬಂದೋಬಸ್ತ್ ವ್ಯವಸ್ಥೆ ಇರುತ್ತದೆ. Lot of people will be coming. ಎಲ್ಲಿ ಸಿಕ್ಕಾಪಟ್ಟೆ ಜನ ಏನು ಬರ್ತಾರೆ ಅಲ್ಲಿ ನಾವು ಈ ಸಲ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮತ್ತು ಗ್ಯಾಂಗ್ ವೇಸ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅಲ್ಲಿ ಡ್ರೋನ್ಸನ್ನು ಬಳಸ್ತಾ ಇದ್ದೀವಿ ಮತ್ತು CCTV ಕ್ಯಾಮರಾಸ್ಗಳನ್ನು ಬ್ರಿಗೇಡ್ ರೋಡ್, ಚರ್ಚ್ ಸ್ಟ್ರೀಟ್, ಆಮೇಲೆ ಸುತ್ತ ಅದು Residency Road, Rest House Road ಸುತ್ತಮುತ್ತಲ ಇರುವ ಪ್ರತಿಯೊಂದು ಆ ರೋಡ್ಗಳಲ್ಲಿ ಸಹ CCTV ಕ್ಯಾಮರಾಗಳು ಮತ್ತು ವಿದ್ಯುತ್ ದೀಪದ ವ್ಯವಸ್ಥೆಯನ್ನು ನಾವು.